ಸೌಜನ್ಯ ತಾಯಿ ಕುಸುಮಾವತಿ ಸೇರಿ ಸುಮಾರು ಇಪ್ಪತ್ತು ಜನರ ವಿರುದ್ಧ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇವತ್ತು ಸೆಕ್ಷನ್ಗಳನ್ನ ನಾನು ಮುಂದೆ ನಿಮ್ಗೆ ತಿಳಿಸ್ತೀನಿ. ಇದಕ್ಕೆ ಕಾರಣ ಏನು ಅಂತ ಅಂದ್ರೆ, ಕಳೆದ ಮೂರ್ನಾಲ್ಕು ದಿನಗಳ ಕೆಳಗೆ ಧರ್ಮಸ್ಥಳದಲ್ಲಿ ಅಂದ್ರೆ ಬೆಳ್ತಂಗಡಿ ಠಾಣಾ ವ್ಯಾಪ್ತಿಯಲ್ಲಿ ಸೌಜನ್ಯ ಪರ ಹೋರಾಟಗಾರರ ಮೇಲೆ ಅನಗತ್ಯವಾಗಿ ಕಿರುಕುಳ ನೀಡಲಾಗ್ತಿದೆ, ಅವರನ್ನ ಈ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ ಅನ್ನೋ ಕಾರಣಕ್ಕಾಗಿನೇ ತೊಂದರೆ ಕೊಡ್ಲಾಗ್ತಿದೆ ಅಂತ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಸಲ್ಲಿಸೋದಕ್ಕೆ ತಹಶೀಲ್ದಾರ್ ಕಚೇರಿ ಮತ್ತು ಮಿನಿ ವಿಧಾನಸೌಧಕ್ಕೆ ಹೋಗಿ ಅಲ್ಲಿ ಮನವಿಯನ್ನ ಕೊಡೋದಕ್ಕೆ ಸೌಜನ್ಯ ಪರ ಹೋರಾಟಗಾರರು ಅಂದ್ರೆ ಸೌಜನ್ಯ ತಾಯಿ ಕುಸುಮಾವತಿ, ಪ್ರಸನ್ನ ರವಿ ಸೇರಿದಂತೆ ಅನೇಕರು ಅಲ್ಲಿ ಹೋಗಿದ್ರು. ಆದ್ರೆ ಅವರಿಗೆ ಒಳಗ್ ಹೋಗೋದಕ್ಕೆ ಅವಕಾಶವನ್ನ ಮಾಡಿಕೊಡ್ಲಿಲ್ಲ. ಈ ಸಂದರ್ಭದಲ್ಲಿ ಪೊಲೀಸರ ಜೊತೆ ಮಾತಿನ ಚಕಮಕಿ ಕೂಡ ನಡೀತು. ಆ ಈ ಪ್ರ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ಅನುಮತಿಯನ್ನ ಪಡೆಯದೆ ಈ ತರ ಪೊಲೀಸ್ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾರೆ ಅನ್ನೋದನ್ನು ಸೇರಿದಂತೆ ಬೇರೆ ಬೇರೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರ ವಿರುದ್ಧ ಈಗ ಪ್ರಕರಣ ದಾಖಲಾಗಿದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವರನ್ನ ಬಂಧಿಸ್ತಾರಾ ಅಥವಾ ಬೇರೆ ಏನ್ ಮಾಡ್ತಾರಾ ಅನ್ನೋದು ಗೊತ್ತಿಲ್ಲ. ಸೆಕ್ಷನ್ ಯಾವ್ದ್ಯಾವ್ದಿದೆ ಅಂತ ನೋಡಿದ್ರೆ ಒಟ್ಟು ಸುಮಾರು ಒಂದ್ ಇಪ್ಪತ್ತು ಜನ ಅಂತ ಹೇಳ್ತಾ ಇದ್ದಾರೆ. ಕುಸುಮಾವತಿ ಅವರು ಸೌಜನ್ಯ ಅವರ ತಾಯಿ, ಹಿಂದೂ ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆಯ ಅಧ್ಯಕ್ಷ ಅನಿಲ್ ಕುಮಾರ್ ಅಂತರ, ಪ್ರಜ್ವಲ್ ಗೌಡ, ಪ್ರದೀಪ್ ಕುಲಾಲ್, ಶ್ರೀನಿವಾಸ್ ಗೌಡ, ರವೀಂದ್ರ ಶೆಟ್ಟಿ, ಪ್ರಸನ್ನ ರವಿ, ಉದಯ್ ಪ್ರಸಾದ್, ಕುಸುಮಾವತಿ, ವೆಂಕಪ್ಪ ಕೋಟ್ಯಾನ್, ತನುಷ್ ಶೆಟ್ಟಿ, ಮೋಹನ್ ಶೆಟ್ಟಿ, ಜಯರಾಮ್ ಗೌಡ, ಸಂತೋಷ್ ಶೆಟ್ಟಿ, ಪ್ರಮೋದ್ ಶೆಟ್ಟಿ, ಯೋಗೇಶ್ ಕುಲಾಲ್, ನಾರಾವಿ ವಿಜಯ್, ರವೀಂದ್ರ ಶೆಟ್ಟಿ ಮುಡಿಪು, ಶಶಿಕಲಾ ಶೆಟ್ಟಿ, ಪೂಜಾಶ್ರೀ ಧರ್ಮಸ್ಥಳ, ಟೆಕ್ಕಿ ರವಿ ಹಾಗೂ ಇತರರ ವಿರುದ್ಧ ಸೆಕ್ಷನ್ ನೋಡಿದ್ರೆ ಬಿ ಎನ್ ಎಸ್ ಸೆಕ್ಷನ್ ನೂರ ಎಂಬತ್ತೊಂಬತ್ತು ಎರಡು, ನೂರ ತೊಂಬತ್ತು, ಇನ್ನೂರ ಎಂಬತ್ತೈದು, ಹಾಗೇನೆ Karnataka police act nineteen sixty three ಕಲಂ ತರ್ಟಿ ಒನ್ ಮತ್ತು ನೂರ ಮೂರರ ಅಡಿಯಲ್ಲಿ ಅವರ ವಿರುದ್ಧ ಪ್ರಕರಣವನ್ನ ದಾಖಲು ಮಾಡಲಾಗಿದೆ. ಹಾಗಾಗಿ ಈ ಪ್ರಕರಣ ಎಲ್ಲಿಗೆ ಹೋಗ್ತಿದೆ ಅನ್ನೋದು ಗೊತ್ತಿಲ್ಲ. ಒಂದು ಕಡೆಯಲ್ಲಿ ಸೌಜನ್ಯ ಪರ ಹೋರಾಟಗಾರರ ಆರೋಪ ಏನಿದೆ ಅಂತ ಅಂದ್ರೆ, ಬೇಕಂತಲೇ ಈ ಹೋರಾಟದಲ್ಲಿ ಭಾಗಿಯಾದವರನ್ನ ಸುಳ್ಳು ಸುಳ್ಳು ಪ್ರಕರಣಗಳಲ್ಲಿ ಸಿಕ್ಕಿಸಲಾಗ್ತಿದೆ. ಅದು ಮಹೇಶ್ ಶೆಟ್ಟಿ ತಿಮರೋಡಿ ಸೇರಿದಂತೆ ಇತರರನ್ನ. ಈಗಾಗಲೇ ಅವರನ್ನ ಎಸ್ ಐ ಟಿ ವಿಚಾರಣೆಗೆ ಕರೆದಿತ್ತು. ನಾಲ್ಕು ದಿನ ಸಮಯಾವಕಾಶವನ್ನ ಮಹೇಶ್ ಶೆಟ್ಟಿ ತಿಮರೋಡಿ, ಹಾಗೇನೆ ಗಿರೀಶ್ ಮಟ್ಟಣ್ಣನವರು, ಜಯಂತ್ ಟಿ ಆ ಮತ್ತು ವಿಠಲ್ ಗೌಡ ಇವರು ಇವರು ನಾಲ್ಕರ ನಾಲ್ಕು ಜನರನ್ನ ವಿಚಾರಣೆಗೆ ಕರೆಯಲಾಗಿತ್ತು. ಅವರು ಸದ್ಯಕ್ಕೆ ಸಮಯವನ್ನ ಕೋರಿದ್ದಾರೆ. ಈ ನಡುವೆ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನ್ ಬೆಳವಣಿಗೆ ಆಗ್ತಿದೆ ಅಂತ ನೋಡಿದ್ರೆ, ಮೊನ್ನೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ನಿನ್ನೆ ಹೇಳಿಕೆಯನ್ನ ಕೊಟ್ಟಿದ್ರು. ಏನು ಅಂತ ಅಂದ್ರೆ, ಮೂವತ್ತೊಂದರ ಒಳಗಾಗಿ ಅಂದ್ರೆ ಅಕ್ಟೋಬರ್ ಕೊನೆಯ ಒಳಗಾಗಿ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸುವಂತೆ ಎಸ್ ಐ ಟಿಗೆ ಸೂಚನೆ ಕೊಟ್ಟಿದ್ದೀವಿ ಅಂತ. ನಮ್ಗೆ ಬರ್ತಿರೋ ಮಾಹಿತಿ ಏನು ಅಂತಂದ್ರೆ, ಅಷ್ಟ್ ಬೇಗ ಕೊಡೋದಕ್ಕೆ ಆಗೋದಿಲ್ಲ ಅಂತ ಎಸ್ ಐ ಟಿ ಮುಖ್ಯಸ್ಥ ಪ್ರಣವ್ ಮೋಹಂತಿ ಅವರು ಸ್ವಲ್ಪ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ ಅನ್ನೋದು ಒಂದು ಮೂಲಗಳಿಂದ ನಮ್ಗೆ ಸಿಗ್ತಿರುವಂತ ಮಾಹಿತಿ. ಅದರ ಜೊತೆಗೆ ಇನ್ನೂ ಕೆಲವು ಬೆಳವಣಿಗೆ ಆಗಿದೆ. ಧರ್ಮಸ್ಥಳಕ್ಕೆ ಹೋಗಿದ್ದಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಬೇರೆ ಬೇರೆ ಸಂಘಟನೆಯ ಮಹಿಳೆಯರು ಮತ್ತು ಬೇರೆ ಬೇರೆ ನಾಯಕರು ಮನವಿ ಕೊಟ್ಟಿದ್ದಾರೆ, ಎಸ್ ಐ ಟಿ ಮೇಲೆ ನೀವು ಒತ್ತಡವನ್ನ ಹೇರ್ಬೇಡಿ, ಎಸ್ ಐ ಟಿಗೆ ಬೇರೆ ಬೇರೆ ಪ್ರಕರಣಗಳು ದಾಖಲಾಗಿದೆ. ಅವರು ಪದ್ಮಲತಾ ಪ್ರಕರಣ ಇರ್ಬೋದು ಅಥವಾ ಆನೆ ಮಾವುತ ಪ್ರಕರಣ ಇರ್ಬೋದು, ಆ ಮತ್ತು ಆತನ ಸಹೋದರಿ ಪ್ರಕರಣ, ಈ ತರದ ಅನೇಕ ಪ್ರಕರಣಗಳು, ಬೇರೆ ಬೇರೆ ಕಾಣೆಯಾದವರ ಪ್ರಕರಣಗಳು, ಹೀಗೆ ಅನೇಕರು ಪ್ರಕರಣವನ್ನ ದಾಖಲು ಮಾಡ್ಕೊಂಡಿದ್ದಾರೆ. ಅದೆಲ್ಲವನ್ನು ಒಂದು ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗ್ಬೇಕಾಗತ್ತೆ. ನೀವು ಅವ್ರ ಮೇಲೆ ಒತ್ತಡ ಹಾಕಿ ಇಲ್ಲ ಮೂವತ್ತೊಂದರ ಒಳಗೇನೆ ನೀವು ದಾಖಲೆಯನ್ನ ಕೊಟ್ಟು ನೀವು ಇದನ್ನ ಕ್ಲೋಸ್ ಮಾಡಿ ಅನ್ನೋ ರೀತಿಯಲ್ಲಿ ಅಥವಾ ರಿಪೋರ್ಟ್ ಕೊಡಿ ಅನ್ನೋ ರೀತಿಯಲ್ಲಿ ಇದನ್ನ ಬೇಗ ಮುಗಿಸಿ ಅಂತ ಒತ್ತಡ ಹಾಕ್ಬೇಡಿ. ಅವರಿಗೆ ತನಿಖೆಗೆ ಬೇಕಾದಂತ ಸಮಯವನ್ನ ಕೊಟ್ಟು ನಿಷ್ಪಕ್ಷಪಾತ ತನಿಖೆಯನ್ನ ನಡೆಸೋದಕ್ಕೆ ಅವಕಾಶವನ್ನ ನೀವು ಮಾಡ್ಕೊಡ್ಬೇಕು ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಧರ್ಮಸ್ಥಳಕ್ಕೆ ಹೋದ ಸಂದರ್ಭದಲ್ಲಿ ಅನೇಕ ಸಂಘಟನೆಯ ನಾಯಕರುಗಳು, ಕಾರ್ಯಕರ್ತರುಗಳು ಮನವಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಈ ಮನವಿಗೆ ಹೇಗೆ ಅವರು ಸ್ಪಂದಿಸ್ತಾರೆ ಅನ್ನೋದು ಗೊತ್ತಿಲ್ಲ. ಮಂಗಳೂರಿನಲ್ಲಿ ಮಹಿಳಾ ದೌರ್ಜನ್ಯ ವಿರೋಧಿ ವೇದಿಕೆಯ ಸದಸ್ಯರು ಕೊಂದವರು ಯಾರು ಅಭಿಯಾನವನ್ನ ನಡೆಸ್ತಿದ್ದಾರೆ. ಅಂದ್ರೆ ಸೌಜನ್ಯವನ್ನ ಸೌಜನ್ಯನನ್ನ ಕೊಂದೋರು ಯಾರು ಅಂತ ಸಿಬಿಐ ತನಿಖೆ ಇರ್ಬೋದು ಅಥವಾ ರಾಜ್ಯ ಪೊಲೀಸ್ ತನಿಖೆ, ಯಾವುದ್ರಲ್ಲೂ ಸೌಜನ್ಯ ಸತ್ತಿದ್ ನಿಜ, ಅತ್ಯಾಚಾರ ಆಗಿದ್ ನಿಜ, ಕೊಂದೋರು ಯಾರು ಅಂತ ಗೊತ್ತಿಲ್ಲ. ಇದೇ ಪ್ರಶ್ನೆ ಇರೋದು. ಕೊಂದೋರು ಯಾರು ಅಂತಾನೆ ಅಭಿಯಾನವನ್ನ ನಡೆಸ್ತಾ ಇದ್ದಾರೆ. ಈ ಅಭಿಯಾನದ ಭಾಗವಾಗಿರುವ ಅನೇಕರು ಮುಖ್ಯಮಂತ್ರಿಗಳಿಗೆ ಈ ಮನವಿಯನ್ನ ಮಾಡ್ಕೊಂಡಿದ್ದಾರೆ, ದಯವಿಟ್ಟು ನೀವು ಎಸ್ ಐ ಟಿ ಮೇಲೆ ಒತ್ತಡವನ್ನ ಹೇರಬೇಡಿ ಅಂತ. ಯಾವಾಗ D C M D K Shivakumar ಅವರು ಇದನ್ನ ಷಡ್ಯಂತ್ರ ಅಂತ ಕರೆದ್ರು, ಜೊತೆಗೆ ವಿಧಾನಸಭೆಯ ಅಧಿವೇಶನ ನಡೆಯೋ ಹೊತ್ತಿಗೆ ಗೃಹ ಮಂತ್ರಿಗಳು ಯಾರು ಆರೋಪಿತರಾಗಿದ್ದಾರೆ, ಆರೋಪಿ ಸ್ಥಾನದಲ್ಲಿ ನಿಂತಿದ್ದಾರೆ, ಅವರನ್ನ ಆರೋಪ ಮುಕ್ತರನ್ನಾಗ್ಸೋದು ನಮ್ಮ ಎಸ್ ಐ ಟಿ ರಚನೆ ಹಿಂದಿನ ಉದ್ದೇಶ ಅಂತ ಹೇಳಿದ್ರು. ಅಲ್ಲಿಗೆ ಇದು ಎಲ್ಲಿಗೆ ಹೋಗುತ್ತೆ ಅನ್ನೋ ಒಂದು ಸ್ಪಷ್ಟವಾದಂತ ಅಂಶ ಗೊತ್ತಾಗಿತ್ತು. ಅದು ಸ್ವಲ್ಪ ನಿರೀಕ್ಷೆ ಇತ್ತು. ಆದ್ರೆ ಈಗ ಮತ್ತೆ ಮತ್ತೆ ಒತ್ತಡವನ್ನ ಹೇರ್ತಾ ಇದ್ದಾರೆ ಅನ್ನೋ ಮಾಹಿತಿ ಇದೆ. ಆದ್ರೆ ಈ ಒತ್ತಡ ಹೇರೋ ಸಂದರ್ಭದಲ್ಲಿ ಪ್ರಶ್ನೆಗಳು ಹಾಗೆ ಉಳಿಯುತ್ತೆ. ಒತ್ತಡ ಹೇರಿ ಯಾವ್ದೋ ಒಂದು ರಿಪೋರ್ಟ್ ಅನ್ನ ತರಿಸ್ಕೊಳ್ಬಹುದು, ಅಥವಾ ಯಾರು ನಿಜವಾದ ಆರೋಪಿ ಇದ್ದಾರೆ ಆರೋಪಿಗಳಾಗಿದ್ದಾರೆ ಅವರಿಗೆ ಕ್ರಮ ಆಗದೆ ಇರ್ಬೋದು. ಪ್ರಶ್ನೆಗಳಂತೂ ಹಾಗೆ ಇರುತ್ತೆ. ಸೌಜನ್ಯ ಹೋರಾಟ ಮುಂದುವರಿಯುತ್ತೆ. ಅದರ ಜೊತೆಗೆ ಬಂಗ್ಲೆಗುಡ್ಡದಲ್ಲಿ ಸಿಕ್ಕಂತಹ, ಒಂದೇ ಕಡೆಗೆ ಸಿಕ್ಕಂತಹ ಸುಮಾರು ಏಳಕ್ಕಿಂತ ಹೆಚ್ಚಿನ ಮಾನವ ದೇಹದ ಅವಶೇಷಗಳು, ಅಸ್ಥಿಪಂಜರಗಳು, ಅದರ ತಾರ್ಕಿಕ ಅಂತ್ಯ ಎಲ್ಲಿ ಹೋಗತ್ತೆ, ಅದು ಯಾರು ಸತ್ತೋರ್, ಯಾರು ಕೊಂದಿದ್ದ, ಸುಸೈಡ್ ಮಾಡ್ಕೊಂಡಿದ್ದ, ಆ ಸಾವು ಹೇಗಾಯ್ತು? ಹಾಗೇನೆ ಧರ್ಮಸ್ಥಳ ವ್ಯಾಪ್ತಿಯಲ್ಲಿ ಇರುವಂತ ಅನೇಕ ಲಾಡ್ಜ್ಗಳಲ್ಲಿ ಅಸಹಜ ಸಾವಿನ ಪ್ರಕರಣದಲ್ಲಿ ಕಾನೂನು ಪ್ರಕ್ರಿಯೆಗಳನ್ನೇ ಪಾಲಿಸದೆ ದೇಹವನ್ನ ದಫನ್ ಮಾಡಿರೋದು, ಹೂತ್ ಹಾಕಿರೋದು, ಅದರಲ್ಲಿ ಭಾಗಿಯಾಗಿರೋದು, ಇದೆಲ್ಲ ಯಾವ ಕಾರಣಕ್ಕಾಗಿ? ಅಲ್ಲಿ ಮಾಫಿಯಾ ನಡೀತಾ ಇತ್ತಾ, ಬೇರೆ ಏನಿತ್ತು? ಇದೆಲ್ಲಕ್ಕೂ ಒಂದು ತಾರ್ಕಿಕ ಅಂತ್ಯವನ್ನ ಅಥವಾ ಸ್ಪಷ್ಟವಾದಂತ ಉತ್ತರವನ್ನ ಕೊಡದ ಹೊರತು ಈ ಪ್ರಕರಣ ಮುಗಿಯೋದಿಲ್ಲ. ಇವತ್ತಿಗೇನೋ ಒಂದು ಕ್ಲೋಷರ್ ರಿಪೋರ್ಟ್ ಇನ್ನೇನೋ ಆಗ್ಬೋದು, ಆದ್ರೆ ಮತ್ತೆ ಮತ್ತೆ ಇದು ಭೂತವಾಗಿ ಬೆಂಬಿಡದೆ ಕಾಡೋದು ನಿಶ್ಚಿತ. ಯಾಕೆಂದ್ರೆ ಪ್ರಶ್ನೆಗಳಿಗೆ ಉತ್ತರ ಸಿಗಬೇಕಾಗತ್ತೆ. ಉತ್ತರ ಕೊಡುವಂತ ಕೆಲಸವನ್ನ ಎಸ್ ಐ ಟಿ ಮಾಡೋದಕ್ಕೆ ಸರ್ಕಾರ ಬಿಡಬೇಕಾಗತ್ತೆ. ಅದು ಬಿಡತ್ತಾ ಅಥವಾ ಆತುರಾತುರವಾಗಿ ವರದಿಯನ್ನ ಪಡ್ಕೊಳತ್ತಾ, ಅದನ್ನ ನಾವು ಕಾದ್ ನೋಡ್ಬೇಕಾಗತ್ತೆ.